ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾವೆಲ್ಲ ರೆಡಿಯಾಗಿ ಅಮ್ಮ ಮನೆಗೆ ಹೋದ್ವಿ. ಅಮ್ಮ ಮನೆಯಿಂದ ಮತ್ತೆ ಊರಿಗೆ ಹೊರಡಬೇಕು, ಆದ್ದರಿಂದ ಎಲ್ಲರೂ ಅಮ್ಮ ಮನೆಗೆ ಬಂದ್ವಿ. ಈಗ ತಮ್ಮ ನಮ್ಮನ್ನು ಕಡ್ ಕರ್ಕೊಂಡು ಊರಿಗೆ ಹೋಗ್ತಾನೆ. ನಾವಂತೂ ಅಮ್ಮ ಮನೆಗೆ ಬಂದರೆ ಲಸ್ಸಿ ಅಂತೂ ಫುಲ್ ಹಬ್ಬ ಮಾಡುತ್ತೆ. ಹೆಂಗೆ ಆಡುತ್ತೆ ಅಂದರೆ ಅದೆಲ್ಲ ಬಂದು ಗಾಯಗಳಾಗೋಗ್ಬಿಡುತ್ತೆ. ಅಷ್ಟು ಎಕ್ಸೈಟ್ಮೆಂಟ್ ತಡೆಯೋಕ್ಕಾಗೋದೇ ಇಲ್ಲ ಅದಕ್ಕೆ. ಈ ಥರ ಏನಾದರೂ ಬಿಟ್ಬಿಟ್ಟಿದ್ರೆ ಅಂತೂ ಫುಲ್ ಎಲ್ಲರಿಗೂ ಗಾಯಗಳೇ ಆಗೋದು, ಅಷ್ಟು ಎಕ್ಸೈಟ್ಮೆಂಟ್ ತೋರಿಸುತ್ತೆ. ಹಾಗೆ ಇವತ್ತು ಊರಲ್ಲಿ ಗೃಹ ಪ್ರವೇಶ ಇದೆ, ಆದ್ದರಿಂದ ಎಲ್ಲರೂ ಹೊರಡ್ತಾ ಇದ್ದೀವಿ.
ಬರ
ಹಾಕು.
ಗಾಯನೇ ಮಾಡ್ಬಿಡ್ತಾರೆ ಹೋಗು.
ಹಿಂಗ
ಅಯ್ಯಪ್ಪ, ನೋಡ್ತಾ ಇದೀನಿ, ಮತ್ತೆ ಮಾಡ್ತೀಯಾ? ಬುದ್ಧಿ ಇಲ್ವಾ ನಿನಗೆ? ಹ್ಮ್
ಏನ್ ದಪ್ಪ ಆಗಿದೆ ನೋಡಲು.
ನೋಡು ನೋಡು ಗುಂಡ, ತೋರ್ಸು ಗುಂಡ, ಹಿಂಗೆ ಗಾಯ ಹೇಗೆ ಮಾಡೈತೆ ಅಂತ.
ತಮ್ಮ ನಮ್ಮನ್ನೆಲ್ಲ ಅತ್ತೆ ಮನೆಗೆ ಬಿಟ್ಟು ಅವನು ಗೃಹ ಪ್ರವೇಶದ ಮನೆಗೆ ಹೋದರು. ಅಮ್ಮನೂ ತಮ್ಮ ಇಬ್ಬರೂ. ನಾವು ನೈಟೆಲ್ಲ ಅತ್ತೆ ಮನೆಯಲ್ಲೇ ಇದ್ವಿ. ಹಾಗೆ ಗೌರಿ ಗಣೇಶ ಹಬ್ಬಕ್ಕೆಲ್ಲ ಒಬ್ಬಟ್ಟು ಮಾಡಿದ್ರಲ್ಲ, ಅವರೆಲ್ಲ ಕಡುಬು ಮಾಡ್ಕೊಂಡು ತಿಂದಿದ್ರು. ಹೂರಣ ಎಲ್ಲ ಇತ್ತಲ್ಲ, ನಾವಿಲ್ಲಿ ಒಬ್ಬಟ್ಟು ಮಾಡ್ತಾಯಿದ್ದೀವಿ. ಅದಿತಿ ನೋಡಿ ಎಷ್ಟು ಚೆನ್ನಾಗಿ ಒಬ್ಬಟ್ಟು ಮಾಡ್ತಾಳೆ ಅಂತ. ಅವಳಿಗೆ ಅಡುಗೆ ಮಾಡೋದಂದರೆ ಇಷ್ಟ. ಅತ್ತೆ ಮನೆಯಲ್ಲಿ ಈ ಥರ ಕೌಂಟರ್ ಟಾಪ್ ಬಂದು ಕೆಳಗಡೆನೇ ಇದೆ, ಆದ್ದರಿಂದ ಅದಿತಿಗೆ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಅದರಿಂದ ಬಿಟ್ಟಿದ್ದೀವಿ. ಅವಳು ಇಷ್ಟಪಟ್ಟು ಮಾಡ್ತಾಳೆ. ಇವತ್ತು ಎಣ್ಣೆಯಲ್ಲೇ ಒಬ್ಬಟ್ಟೆಲ್ಲ ಮಾಡಿಬಿಟ್ವಿ. ನಾನು ಹಸಿಟ್ಟಲ್ಲಿ ಹೊಸಿತೀನಲ್ಲ, ಆ ರೀತಿ ಏನು ಮಾಡಿಲ್ಲ, ಸ್ವಲ್ಪ ಬೇಗ ಆಗೋಗುತ್ತೆ ಅಂತ ಈ ರೀತಿ ಎಣ್ಣೆಯಲ್ಲೇ ಒಸ್ಬಿಟ್ಟು ಹಾಕಿದೆ. ನೋಡಿ ಎಷ್ಟು ಚೆನ್ನಾಗಿ ಒಬ್ಬಟ್ಟುಗಳು ಬರ್ತವೆ ಅಂತ. ಎಷ್ಟು ತೆಳುವಾಗಿ ಬೇಕಾದ್ರೂ ಕೂಡ ಎಣ್ಣೆಯಲ್ಲಿ ಒಬ್ಬಟ್ಟನ್ನ ಮಾಡ್ಕೋಬೋದು. ನಾನಿಲ್ಲಿ ಎಲ್ಲ ಒಬ್ಬಟ್ಟುಗಳನ್ನೆಲ್ಲ ಮಾಡಿದ್ದಾಯಿತು. ನೆಕ್ಸ್ಟ್ ಡೇ ತೋರಿಸ್ತೀನಿ ನಿಮಗೆ. ಅವತ್ತು ಗೃಹ ಪ್ರವೇಶಕ್ಕೆ ಬೇರೆ ಹೋಗಬೇಕು, ಆದ್ದರಿಂದ ಸ್ವಲ್ಪ ಬೆಳಗ್ಗೆನೇ ಬೇಗ ಎದ್ದಿದ್ವಿ. ಎದ್ದು ಕೆಲಸಗಳೆಲ್ಲ ಮುಗಿಸಿ ಇಲ್ಲಿ ನೋಡಿ ನಲ್ಲಿಕಾಯಿ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಗಿಡದಲ್ಲಿ ಅಂತ. ಅತ್ತೆ ಮನೆಯಲ್ಲಂತೂ ಮನೆ ಮುಂದೆನೇ ನಲ್ಲಿ ಗಿಡ ಇದೆ, ಈ ರೀತಿ ಕಾಯಿ ಬಿಟ್ಟಿದೆ. ಇವನ್ನೆಲ್ಲ ಸ್ವಲ್ಪ ಬಿಡಿಸ್ಕೊಂಡು ಅತ್ತೆ ಕೊಟ್ಬಿಟ್ಟು ಹೋಗ್ಬೇಕು, ಉಪ್ಪಿನಕಾಯಿ ಹಾಕ್ತಾರೆ. ನೋಡಿ ಗಿಡ ತುಂಬ ಕಾಯಿ ಅಂತೂ ಸಾಕಾಗಿರುತ್ತೆ ಕಾಯಿ. ತಿಂದ್ಕೊಂಡು ಬಿಡಿಸ್ಕೊಂಡು ಎಂಜಾಯ್ ಮಾಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವು ಈ ಬೇಷನ್ ತುಂಬ ಬಿಡಿಸ್ಕೊಂಡೆ. ಇದನ್ನು ಸ್ವಲ್ಪ ಬಿಡಿಸ್ಬಿಟ್ಟು ಅತ್ತೆ ಕೊಟ್ಟರೆ ಅತ್ತೆ ಉಪ್ಪಿನಕಾಯಿ ಹಾಕಿಡ್ತಾರೆ. ನೆಕ್ಸ್ಟ್ ಟೈಮ್ ಬಂದಾಗ ಉಪ್ಪಿನಕಾಯಿ ಎತ್ಕೊಂಡು ಹೋಗ್ಬೋದು. ಆದ್ದರಿಂದ ಎಲ್ಲ ಬಿಡಿಸಿ ಕೊಟ್ಟಿದ್ದೀವಿ. ಅತ್ತೆ ಏನು ಮೇಲೆ ಎಲ್ಲ ಬಂದು ಬಿಡಿಸ್ಕೊಳ್ಳಲ್ಲ, ಆದ್ದರಿಂದ ನಾವು ಮೇಲೆ ಎಲ್ಲ ಬಂದು ಬಿಡಿಸ್ಕೊಡ್ತಾ ಇದ್ದೀವಿ. ಮನೆ ಮುಂದೆ ಅಂತೂ ಗ್ರೀನರಿ ತುಂಬಾ ಚೆನ್ನಾಗಿದೆ. ಅತ್ತೆ ಮನೆಗೆ ಹೋದ್ರಂತೂ ಮೇಲೇ ಇರಬೇಕು ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿದೆ. ಇಲ್ಲಿ ಪಕ್ಷಿಗಳ ಸೌಂಡು ಇವೆಲ್ಲ ಬೆಳಗ್ಗೆ ಬೆಳಗ್ಗೆ ಕೇಳೋಕ್ಕಂತೂ ಸಖತ್ತಾಗಿರುತ್ತೆ. ಸುತ್ತು ಗಿಡಗಳಿರೋದ್ರಿಂದ ಚೆನ್ನಾಗಿರುತ್ತೆ.
ಮನೆಯಲ್ಲೇ ಎರಳಿಕಾಯ್ದು ಗಿಡ ಇದೆ, ಅದರಲ್ಲಂತೂ ಕಾಯಿ ಎಷ್ಟು ಬಿಡುತ್ತೆ ಗೊತ್ತಾ. ವರ್ಷ ವರ್ಷ ಉಪ್ಪಿನಕಾಯಿ ಅಂತೂ ಕಂಪಲ್ಸರಿ ತಿಂತೀವಿ. ಉಪ್ಪಿನಕಾಯಿ ಚಿತ್ರಾನ್ನ ತುಂಬಾ ಇಷ್ಟ ನಮಗೆ. ನಮಗೆ ಹುಣಸೆಹಣ್ಣು ನಿಂಬೆಹಣ್ಣು ಏನೂ ಇಷ್ಟ ಆಗಲ್ಲ ಎಳ್ಳಿಕಾಯಿ ಇರೋದ್ರಿಂದ, ಅಷ್ಟು ಇಷ್ಟಪಟ್ಟು ತಿಂತೀವಿ. ಹಾಗೆಯೇ ಇವಾಗ ಸ್ವಲ್ಪ ಎರಳಿಕಾಯಿ ಬೇರೆ ಕಿತ್ಕೋಬೇಕು, ಆದ್ದರಿಂದ ಕೆಳಗಡೆ ಹೋಗ್ತಾ ಇದ್ದೀವಿ. ನಲ್ಲಿಕಾಯಿ ಅಂತೂ ತುಂಬ ಚೆನ್ನಾಗಿತ್ತು.
ಕೆಳಗಡೆ ಅಲ್ಲಿ ಹೋಗ್ಬಿಟ್ಟು ತೆಗಿಬೇಕು.
ಮಮ್ಮ ನಿನ್ ಮರದಲ್ಲಿ ನೋಡ್ಸದ್ ಬಿಡು.
ಇಲ್ಲಿ ಯಾವುದೇ ತಕೊಂತಾರೆ ಚರಂಡಿ ಗೊತ್ತ ಬಾರೆ ಇಲ್ಲಿಗೆ ಅಲ್ಲಿ ಹೋಗಿ.
ಅದಿತಿ.
ನಾವು ಇವಾಗ ರೋಡಿಗೆ ಬಂದಿದ್ದೀವಿ, ಯಾಕೆಂದರೆ ಎರಳಿಕಾಯಿ ಕಿತ್ತರೆ ಎಲ್ಲ ಕೆಳಗಡೆ ಹೋಗಿ ಬಿದ್ದೋಗ್ಬಿಡುತ್ತೆ, ಆದ್ದರಿಂದ ಎಲ್ಲ ಕ್ಯಾಚ್ ಹಿಡಿಬೇಕು, ಅದಕ್ಕೋಸ್ಕರ ಹೊರಗಡೆ ಬಂದು ನಿಂತ್ಕೊಂಡಿದ್ದೀವಿ. ಇಲ್ಲಿ ರಘು ಮರ ಹತ್ತಿದ್ದಾರೆ. ಚಿಕ್ಕದೇ ಮರ, ಹಂಗೆ ತುಂಬ ದೊಡ್ಡ ಮರ ಅಲ್ಲ. ನೋಡಿ, ಗೇಟ್ ಮುಂದೆ ಒಂದು ಏನಪ್ಪ ಅದು ಅವರೇ ಗಿಡ ಎಷ್ಟು ದೊಡ್ಡದಾಗಿದೆ ಅಂತ. ಮೇಕೆಗಳೆಲ್ಲ ಇಲ್ವಂತೆ ಈಗ, ಆದ್ದರಿಂದ ಇಲ್ಲೆಲ್ಲ ಗಿಡ ಬಿಟ್ಕೊಳಕ್ಕೆ ಚೆನ್ನಾಗಿದೆ. ಮೇಕೆಗಳಿದ್ರೆ ಇರ್ತಿರಲಿಲ್ಲ. ನಾವಿಬ್ಬರು ಡ್ರೆಸ್ಸಲ್ಲೇ ಕ್ಯಾಚ್ ಹಿಡಿತಾ ಇದ್ದೀವಿ, ಏಕೆಂದರೆ ಡೈರೆಕ್ಟಾಗಿ ಕೆಳಗಡೆ ಬಿದ್ದರೆ ಏಟಾಗುತ್ತೆ ಅಂತ.
Yes.
ಈ ರೀತಿ ಎಲ್ಲನೂ ಕಿತ್ಬಿಟ್ಟು ಒಳಗಡೆ ಹಾಕ್ಕೊತ ಇದೀವಿ. ಒಂದು ಬಕೆಟಲ್ಲೆಲ್ಲ ಹಾಕ್ಕೋಬೇಕು. ನೋಡಿ, ಅದಿತಿ ಒಂದು ಸೈಡ್ ಇಟ್ಕೊಂಡಿದ್ಲಲ್ಲ, ಹಾಕಿದ ತಕ್ಷಣ ಬಿಟ್ಬಿಟ್ಲು. ಆಲ್ರೆಡಿ ಬೈಸ್ಕೊಂಡ್ಲು ಎಲ್ಲರ ಹತ್ರನೂ, ಆದ್ದರಿಂದ ಮತ್ತೆ ಬಕೆಟ್ ತೊಗೊಬಂದು ಹಿಡ್ಕೊಂಡ್ವಿ. ಡೈರೆಕ್ಟಾಗಿ ಕೆಳಗಡೆ ಬಿದ್ದುಬಿಟ್ರೆ ಉಪ್ಪಿನಕಾಯಿ ಹಾಕೋಕ್ಕೆಲ್ಲ ಚೆನ್ನಾಗಿರಲ್ಲ ಕಾಯಿ, ಆದ್ದರಿಂದ ಈ ರೀತಿ ಮಾಡ್ತಿದ್ದೀವಿ. ನೋಡಿ, ಈ ರೀತಿ ಅದಿತಿ ಹಾಕಿದ್ದಕ್ಕೂ ಬೈಸ್ಕೊಂಡ್ಲು. ಅದೇ ರೀತಿ ನಾನಿಲ್ಲಿ ಸ್ವಲ್ಪ ಕಾಯಿಗಳನ್ನ ಕೀಳ್ತಾ ಇದ್ದೆ, ಅದನ್ನು ಆ ರೀತಿ ಕೀಳಬಾರ್ದು ಅಂತ ಮತ್ತೆ ಡೈರೆಕ್ಟಾಗಿ ಒಂದೊಂದೇ ಕಾಯಿ ಕಿತ್ಕೊಂಡ್ವಿ. ಅಲ್ಲಿಂದ ಬಿದ್ದುಬಿಟ್ರೆ ಆ ಉಪ್ಪಿನಕಾಯಿ ಎಲ್ಲ ಹಾಕಿದಾಗ ಸ್ವಲ್ಪ ಏಟಾಗಿರುತ್ತಲ್ಲ, ಚೆನ್ನಾಗಿರಲ್ಲ. ಆದ್ದರಿಂದ ಈ ರೀತಿ ಒಂದೊಂದೊಂದೊಂದನೇ ಕಿತ್ಕೊಂಡು ಬಕೆಟೆಲ್ಲ ಏನಾರು ಹಾಕ್ಕೋಬೇಕು. ನೋಡಿ, ಈ ರೀತಿ ಬೀಳಬಾರ್ದು, ಅವನ್ನೆಲ್ಲ ಬೇಗ ಯೂಸ್ ಮಾಡಬೇಕು. ನಾನಿಲ್ಲಿ ತೋರ್ಸೋಕ್ಕೋಸ್ಕರ ಈ ರೀತಿ ಕಿತ್ತೆ, ಮೂರೇ ಕಾಯಿ ಥರ ಕಿತ್ತಿದ್ದು ನಾನು. ಎಲ್ಲ ಫುಲ್ಲು ಹಣ್ಣಾಗ್ಬಿಟ್ಟಿದೆ ಆಲ್ರೆಡಿ. ಅದು ಹುಳಿ ಅಂತೂ ಸ್ವಲ್ಪ ಸ್ವೀಟ್ ಆಗಿಬಿಟ್ಟಿದೆ. ಎಷ್ಟೊಂದು ಎಳ್ಳಿಕಾಯಿ ಇದೆ ನೋಡಿ. ಆಲ್ಮೋಸ್ಟ್ ಅಲ್ಲಿ ಒಂದು ಬಕೆಟಲ್ಲಿ ಒಂದು ಮುಕ್ಕಾಲು ಬಕೆಟಷ್ಟು ಕಾಯಿ ಕಿತ್ಕೊಂಡ್ವಿ. ಚೆನ್ನಾಗಿರುತ್ತೆ ನಮ್ಮ ಮನೇಲಿ ಎರಳಿಕಾಯಿ. ವರ್ಷ ವರ್ಷ ಕಂಪಲ್ಸರಿ ಉಪ್ಪಿನಕಾಯಿ ಅಂತೂ ಹಾಕೇ ಹಾಕ್ತೀವಿ.
ಇದೆ ಅಂತ ತೋರಿಸ್ತೀನಿ.
ಓ ಎಳಿಕಾಯಿ ಮಮ್ಮ.
ಕೇಳ್ಬೇಡ, ತೋರ್ಸು, ಇಳಿದ್ ಬಾ.
ಚೆನ್ನಾಗೈತದು ನಮ್ಮ.
ಬೇಡ, ಅಲ್ಲ ಕೂಕ.
ಬನ್ನಿ ಇವಾಗ ಅತ್ತೆ ಮನೆ ಹೇಗಿದೆ ಅಂತ ತೋರಿಸ್ತೀನಿ. ಸಿಂಪಲಾಗಿ ತೋರಿಸ್ತೀನಿ, ಫುಲ್ ಡೀಟೇಲ್ಸಾಗಿ ಏನು ತೋರಿಸಲ್ಲ. ನಾನಿಲ್ಲಿ ಸುಮ್ಮನೆ ವೀಡಿಯೋ ಮಾಡಿಕೊಂಡೆ, ಆದ್ದರಿಂದ ತೋರಿಸ್ತಾ ಇದ್ದೀನಿ. ನಿಮ್ಗಿನ್ನೊಂದು ಸರ್ತಿ ಎಲ್ಲನೂ ಎಲ್ಲೆಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ. ನೋಡಿ, ಇದು ಕಿಚನ್ನು. ಅತ್ತೆ ಮನೆಯಲ್ಲಿ ಕಿಚನ್ ಸಪ್ರೇಟಾಗಿದೆ. ಇಲ್ಲೇ ಅಡುಗೆ ಮಾಡಿಕೊಂಡು, ಇಲ್ಲೇ ಊಟ ಮಾಡಿಕೊಂಡು, ಇಲ್ಲೆಲ್ಲ ತೊಳಿಲಿಕ್ಕೆಲ್ಲ ಇಲ್ಲೇ ಹೊರಗಡೆನೇ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಮನೆ ಒಳಗಡೆ ಏನು ನಮ್ಗೆ ಗಲೀಜಾಗಲ್ಲ ಅಷ್ಟೊಂದು. ಏನೇ ಮಾಡಿದ್ರೂ ಈ ರೂಮಲ್ಲೇ ಮುಗಿಸ್ಕೊಳ್ತೀವಿ. ಹಾಗೆ ಊಟ ಮಾಡೋಕ್ಕಂತೂ ಒಳ್ಳೆ ಪ್ಲೇಸ್ ಇದು. ಎಲ್ಲರೂ ಅಡುಗೆ ಮಾಡಿಕೊಂಡು ಹೊರಗಡೆ ಕೂತ್ಕೊಂಡು ಎಂಜಾಯ್ ಮಾಡ್ತೀವಿ ಅಂತ ಹೇಳ್ಬೋದು. ಎಲ್ಲರೂ ಬಂದುಬಿಟ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ ಅತ್ತೆ ಮನೆಯಲ್ಲಿ. ಅತ್ತೆ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾರೆ, ತಿನ್ನೋಕ್ಕಂತೂ ಸಾಕಾತಿರುತ್ತೆ ಇಲ್ಲಿ. ಹಾಗೆ ನೋಡಿ, ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಇಟ್ಕೊಂಡಿದ್ದಾರೆ. ಅಡಿಕೆ ಗಿಡ, ನಲ್ಲಿ ಗಿಡ, ಮಾವಿನ ಗಿಡ, ಎರಳಿ ಗಿಡ, ಇಷ್ಟು ಚಿಕ್ಕ ಜಾಗದಲ್ಲಿ ಎಷ್ಟೊಂದು ಇಟ್ಕೊಂಡಿದ್ದಾರೆ. ಇಲ್ಲಿ ಅದಿತಿ ಎರಳಿಕಾಯಿ ಎಲ್ಲ ಎತ್ತಿಡ್ತಿದ್ದಾಳೆ. ಇದು ಪಾರ್ಕಿಂಗು. ಈಗ ಮನೆ ಒಳಗಡೆ ಹೋಗೋಣ. ಮನೆಯೂ ಕೂಡ ತುಂಬ ದೊಡ್ಡದಾಗೇ ಇದೆ. ಅಂದರೆ ಎರಡು ಹಾಲು, ಒಂದು ಮೂರು ರೂಮು ಎಲ್ಲ ಇದೆ. ನಾನೀಗೆಲ್ಲ ಫಾಸ್ಟ್ ಫಾಸ್ಟಾಗಿ ತೋರಿಸ್ಬಿಡ್ತಿದ್ದೀನಿ. ನೋಡಿ, ಇದೊಂದು ಹಾಲು, ಹಳೆಯ ಕಾಲದ ಶೋಕೇಶ್ ಅದು. ಇದೊಂದು ರೂಮು. ಯಾರೂ ರೂಮ್ಗಳಲ್ಲಿ ಮಲಗಲ್ಲ ಇಲ್ಲಿ, ಆದ್ದರಿಂದ ಹಾಲುಗಳಲ್ಲೇ ಮಲಗ್ತಾರೆ. ಯಾಕೆಂದರೆ ಬರೋದೇ ಒಂದಿನ ಅಲ್ವಾ, ಅತ್ತೆ ಮಾವನ ಜೊತೆ ಎಲ್ಲರೂ ಮಲಗಬೇಕು ಅಂದ್ಕೊತಾರೆ. ಹಾಗೆ ಈ ಸೈಡ್ಗೆ ಒಂದು ವಾಶ್ರೂಮ್ ಇದೆ, ಅದನ್ನು ತೋರಿಸೇ ಇಲ್ಲ ನಾನು. ನೋಡಿ, ಇದೊಂದು ಚಿಕ್ಕ ರೂಮು, ಅದನ್ನು ಚಿಕ್ಕ ಮನೆ ಅಂತಾರೆ. ಅಂದರೆ ಬೀರುಗಳೆಲ್ಲ ಇಟ್ಕೊಳ್ಳೋಕ್ಕೆ ಅದೊಂದು ರೂಮ್ ಇದೆ. ಆಗಿನ ಕಾಲದಾಗೆಲ್ಲ ಹಂಗೆ ಅಲ್ವಾ, ಚಿಕ್ಕ ಚಿಕ್ಕ ಮನೆಗಳು ಕಟ್ಟೋರು, ಅಲ್ಲಿ ಬೀರುಗಳು ಇಟ್ಕೊಳ್ಳೋಕ್ಕೆ. ನೋಡಿ, ಇದೊಂದು ರೂಮು. ಇಲ್ಲೆಲ್ಲ ಬಟ್ಟೆಗಳು ಕಿತ್ತಾಕ್ಬಿಟ್ಟಿದ್ದೀವಿ, ಯಾಕೆಂದರೆ ನಾವು ರೆಡಿಯಾಗಿ ಈಗ ಹೋಗ್ಬೇಕು ಅಪ್ಪ ಮನೆಗೆ ಗೃಹ ಪ್ರವೇಶಕ್ಕೆ, ಆದ್ದರಿಂದ ಎಲ್ಲ ಕಿತ್ತಾಕ್ಬಿಟ್ಟಿದ್ದೀವಿ. ನೋಡಿ, ಈ ಹಾಲಲ್ಲೇ ಎಲ್ಲರೂ ಮಲಗ್ತಾರೆ. ಅಪ್ಪ ಅಮ್ಮನ ಜೊತೆ ಮಲಗಬೇಕು ಅಂದ್ರೆ ತುಂಬ ಇಷ್ಟ, ಆದ್ದರಿಂದ ಎಲ್ಲರೂ ಅಲ್ಲೇ ಮಲಗ್ತಾರೆ. ಇದು ದೇವ್ರ ಮನೆ. ಹಾಗೆ ಸ್ವಲ್ಪ ಬೀರುಗಳು ಎಲ್ಲ ಇಟ್ಕೊಂಡಿದ್ದೀವಿ, ಬಟ್ಟೆಗಳೆಲ್ಲ ಇಟ್ಕೊಂಡಿದ್ದೀವಲ್ಲ. ತುಂಬ ಜನ ಬಂದುಬಿಟ್ರೆ ಬಟ್ಟೆಗಳೆಲ್ಲ ಇಟ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಮೈದನ್ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ, ಅತ್ತೆ ಫ್ಯಾಮಿಲಿ ಎಲ್ಲರೂ ಇಲ್ಲೇ ಇರ್ತೀವಲ್ಲ, ಆದ್ದರಿಂದ ಜಾಗ ಬೇಕು. ಆದ್ದರಿಂದ ಬೀರುಗಳೆಲ್ಲ ರೂಮಲ್ಲೂ ಸೇರಿಸಿದ್ದೀವಿ. ಇದೇನೇ ಡ್ರೆಸ್ಸಿಂಗ್ ಏರಿಯಾನು ಕೂಡ. ಬನ್ನಿ ಈಗ ಆಲ್ಮೋಸ್ಟನು ಅತ್ತೆ ಮನೆ ಮುಗಿಸ್ಕೊಂಡು ಅಪ್ಪ ಮನೆಗೆ ಬಂದ್ವಿ. ಅಂದರೆ ಅಪ್ಪ ಅವ್ರ ಊರಿಗೆ, ಅಂದರೆ ಇದು ನಾನು ಹುಟ್ಟಿದಂಥ ಊರು. ನಾವು ತುಂಬ ಚಿಕ್ಕ ವಯಸ್ಸಲ್ಲೇ ದೊಡ್ಡಬಳ್ಳಾಪುರ ಹೊರಟ್ಬಿಟ್ವಿ, ಆದ್ದರಿಂದ ಇದನ್ನು ಅಪ್ಪ ಅವ್ರ ಊರು ಅಂತೀವಿ. ಅದಿತಿ ಅಷ್ಟಿದ್ನೇನೋ ಆ ಟೈಮಲ್ಲಿ ನಾವು ದೊಡ್ಡಬಳ್ಳಾಪುರ ಹೋಗಿದ್ದು, ಆದ್ದರಿಂದ ಎಲ್ಲ ಅಲ್ಲೇ ಸೆಟ್ಲಾಗ್ಬಿಟ್ವಿ. ನಾವು ಈ ಕಡೆ ಬರೋ ಸ್ವಲ್ಪ ರೇರು, ಬಂದರೆ ಒಂದು ವರ್ಷ ಅಥವಾ ಎರಡು ವರ್ಷಕ್ಕೆ ಒಂದು ಸರ್ತಿ ಬರ್ತೀವಿ. ವರ್ಷ ವರ್ಷ ಬರ್ತೀವಿ, ಬಂದ್ರೂ ಅಲ್ಲಿಂದ ಹಂಗೆ ಹೊರಟ್ಬಿಡ್ತೀವಿ. ನಾವು ಇವಾಗ ಹೋಗ್ತಾ ಇದ್ದೀವಿ ಹೊಲ್ದ ಹತ್ರ. ಇದು ಒಂದು ಹಳ್ಳ. ಮೊದಲಂತೂ ಮರಳು ತುಂಬ ಇತ್ತು, ಆದರೆ ಈಗ ಮರಳೇ ಇಲ್ಲ. ನೋಡಿ, ಈಗ ಇಷ್ಟು ಆಳ ಆಗ್ಬಿಟ್ಟಿದೆ. ಈಗ ಹತ್ಬಿಟ್ಟು ಮೇಲೆ ಹೋಗಬೇಕು.
ಮೊದಲು ತುಂಬ ಹಳ್ಳದಲ್ಲಂತೂ ಮರಳಿದ್ದೇ ಇರೋದು, ಅಷ್ಟು ಚೆನ್ನಾಗಿರೋದು. ನಾನು ಆವಾಗ ನೋಡಿದ್ದು, ಹೀಗೆ ನೋಡ್ತಾ ಇರೋದು. ಮತ್ತೆ ಮತ್ತೊಂದು ಹತ್ತು ವರ್ಷನೇ ಆಗಿದ್ದೀನೋ ಹೊಲದ ಹತ್ರ ಹೋಗಿ ನಾನು. ನಿಮಗೆ ಒಂದು ಸರ್ಪ್ರೈಸ್ ತೋರಿಸ್ತೀನಿ ಬನ್ನಿ. ನೋಡಿ, ಇದೆ ಇದು ಹಳೆಯ ಕಾಲದಂಥ ಬಾವಿ. ನಮಗೆ ಹಳ್ಳ ಫುಲ್ ಬಂದ್ಬಿಡ್ತು ಅಂದರೆ ಈ ಬಾವಿ ಫುಲ್ಲು ನೀರು ತುಂಬ್ಕೊಂಡ್ಬಿಡುತ್ತೆ. ವರ್ಷ ಫುಲ್ಲು ಈ ಬಾವಿಯಲ್ಲಿ ನೀರಿದ್ದೇ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪಕ್ಷಿಗಳು ಗೂಡು ಮಾಡಿದ್ದಾವೆ ಅಂತ. ನಾವು ಚಿಕ್ಕವರಿದ್ದಾಗ ಈ ಬಾವಿಗೆ ಅಪ್ಪ ಇಳಿಸ್ತಾ ಇದ್ರು, ಇವಾಗ ಯಾರೂ ಇಳಿಯೋದು ಇಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇದನ್ನೆಲ್ಲ ತುಂಬಾ ಮಿಸ್ ಆಗ್ಬಿಡ್ತೀವಿ ನಾವು. ನಾನಿಲ್ಲಿ ಮಕ್ಕಳಿಗೆಲ್ಲ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಹಸುಗಳು ಮೇಯ್ತಿದ್ದಾವೆ, ಯಾರ್ದೋ ಗೊತ್ತಿಲ್ಲ. ಬನ್ನಿ, ಹಾಗೇನೆ ಹೊಲದಲ್ಲಿ ಜೋಳ ಎಲ್ಲ ತೋರಿಸ್ತೀನಿ. ಅಪ್ಪ ಈ ಜೋಳ ಬೆಳೆದಿದ್ದಾರೆ, ಆದ್ದರಿಂದ ತೋರಿಸ್ಲಿಕ್ಕೋಸ್ಕರನೇ ಕರ್ಕೊಂಬಂದಿದ್ದಾರೆ. ಅಪ್ಪ ಸಂಡೇ ಸಂಡೇ ಬಂದು ಹೊಲದಲ್ಲಿ ಬೆಳೆ ಬೆಳೆದಿದ್ದಾರೆ, ಅದನ್ನು ನೋಡ್ಕೊಂಡು ಹೋಗ್ತಾರೆ. ಆದ್ದರಿಂದ ಯಾವ ರೀತಿ ಬೆಳೆದಿದ್ದೀನಿ ಅಂತ ತೋರಿಸ್ಲಿಕ್ಕೋಸ್ಕರ ಕರ್ಕೊಂಬಂದಿದ್ದಾರೆ. ನೋಡಿ ಜೋಳಗಳು ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಫ್ರೆಶ್ಶಾಗಿ ಜೋಳ ಕಿತ್ಕೊಂಡು ತಿಂತಾ ಇದ್ರಂತೂ ಸಾಕಾಗಿರುತ್ತೆ. ಎಳೆಯೇ ಜೋಳ ಇದು, ಏನು ಸುಡೋದು ಬೇಕಿಲ್ಲ, ಬೇಯಿಸೋದು ಬೇಕಿಲ್ಲ. ಆ ರೀತಿ ಫ್ರೆಶ್ಶಾಗಿ ಜೋಳ ಕಿತ್ಕೊಂಡು ತಿಂದರೆ ಅಂತೂ ಸಾಕಾಗಿರುತ್ತೆ. ನೀವು ತಿಂದಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಈ ಥರ ತಿನ್ನೋದು ಅಂದರೆ. ಆದರೆ ಅವನ್ನೆಲ್ಲ ಮಿಸ್ ಮಾಡ್ಕೊಳ್ತೀವಿ ಈಗ. ಇಲ್ಲಿ ಮಕ್ಳಿಗೂ ಕೂಡ ಕಿತ್ಕೊಟ್ಟಿದ್ದೀನಿ, ಅವರು ತಿಂತಾ ಇದ್ದಾರೆ. ಅವ್ರಿಗಂತೂ ಫಸ್ಟ್ ಟೈಮ್ ಈ ರೀತಿ ತಿಂದಿದ್ದು, ಅವ್ರಿಗೂ ಕೂಡ ಇಷ್ಟ ಆಯಿತು. ಹಾಗೆ ಇಲ್ಲಿ ಹುಣಸೆ ಮರ ಇದೆ, ಹುಣಸೆ ಮರದಲ್ಲೂ ಕೂಡ ಕಾಯಿలు ಚೆನ್ನಾಗಿ ಬಿಟ್ಟಿದ್ವು, ಅದನ್ನೆಲ್ಲಿ ಮಕ್ಳಿಗೆ ಕಿತ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮಕ್ಕಳು ಕೂಡ ಫುಲ್ ಎಂಜಾಯ್ ಮಾಡಿದ್ರು. ನೋಡಿ ಅಪ್ಪ ನೀರು ಕಟ್ತಾ ಇದ್ದಾರೆ, ಆದ್ದರಿಂದ ಆ ರೀತಿ ಇದ್ದಾರೆ. ನೋಡಿ ಅದು ಅಪ್ಪ ಬೆಳೆದಿರೋಂಥ ಜೋಳದ್ದು ಹೊಲ. ಎಲ್ಲ ಹೊಲ ಎಲ್ಲ ನೋಡಿಕೊಂಡು ಮತ್ತೆ ಮನೆಗೆ ಹೊರಟ್ವಿ.
ಸ್ಟ್ರೈಟ್.
ಇಲ್ಲಿ ತುಂಬ ಹೊತ್ತೇನಿರಲಿಲ್ಲ, ಒನ್ ಅವರಿಂದ ಎರಡು ಅವರ್ ಇದ್ವೇನೋ ಅಷ್ಟೇ. ಮತ್ತೆ ಅಮ್ಮ ಮನೆಗೆ ಹೋಗಬೇಕು. ಅದಿತಿ ಅಂತೂ ಫುಲ್ ಎಂಜಾಯ್ ಮಾಡಿದ್ಲು. ಬಂದಿರೋ ಗೃಹ ಪ್ರವೇಶಕ್ಕಾದರೂ ಹೊರಗಡೆನೇ ಇದ್ಲವಳು. ನೋಡಿ ಇದೇ ಗೃಹ ಪ್ರವೇಶದ ಮನೆ, ಅಂದರೆ ಅಪ್ಪನ ಅಣ್ಣನ ಮನೆ ಇದು. ಅಪ್ಪಂಗೆ ಇಬ್ಬರು ಅಣ್ಣಂದರು, ಇದು ಎರಡನೇವರ ಅಣ್ಣನ ಮನೆ. ದೊಡ್ಡವರು ಕೂಡ ಊರಲ್ಲೇ ಇದ್ದಾರೆ, ಇವರು ಎರಡನೇವರು. ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ನಾವು ಕೂಡ. ಮನೆಯೂ ಕೂಡ ಸಿಂಪಲ್ಲಾಗಿ ಚೆನ್ನಾಗಿದೆ, ಡಬಲ್ ಬೆಡ್ರೂಮ್ ಮನೆ ಕಟ್ಟಿದ್ದಾರೆ. ನಾವೀಗ ಅಮ್ಮ ಮನೆಗೆ ಹೊರಡ್ತಾ ಇದ್ದೀವಿ. ನೋಡಿ ನೇಸರ ಏನು ತರಲೆಗಳು ಮಾಡ್ತಿದ್ದಾಳೆ ಅಂತ ವಿಡಿಯೋಗಳು ಮಾಡ್ಕೊಳ್ತಿದ್ದಾರೆ ಅವರು. ಅಮ್ಮ ಮನೆಗೆ ಏನಕ್ಕೆ ಬಂದ್ವಿ ಅಂದರೆ ಇವತ್ತು ಗಣೇಶನಿಗೆ ಪೂಜೆ ಕೊಟ್ಟಿದ್ದಾರೆ. ಅಂದರೆ ಅಡುಗೆ ಊಟ ಎಲ್ಲ ಇವತ್ತು ಅಮ್ಮ ಅವ್ರದ್ದೇ, ಆದ್ದರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಅಂದರೆ ಆ ಏರಿಯಾದಲ್ಲಿರೋರೆಲ್ಲ ಒಂದೊಂದು ದಿನ ಒಂದೊಂದು ದಿವಸ ಪೂಜೆ ಮಾಡಿಸ್ತಾರೆ. ಇವತ್ತು ಅಮ್ಮವ್ರು ಮಾಡಿಸಿದ್ರು, ಆದ್ದರಿಂದ ಎಲ್ಲರೂ ಕೂಡ ಪೂಜೆಗೋಸ್ಕರ ಇಲ್ಲಿ ಬಂದ್ವಿ. ನೋಡಿ, ಇವತ್ತು ಪೂಜೆ ಎಲ್ಲ ಚೆನ್ನಾಗಾಯಿತು. ಅದೇ ರೀತಿ ಇವತ್ತು ಲಾಸ್ಟ್ ಗಣೇಶನ ಬಿಟ್ಬಿಡ್ತಾರೆ. ಆಲ್ರೆಡಿ ಅಮ್ಮ, ಅಕ್ಕ ಎಲ್ಲರೂ ಆ ಏರಿಯಾದಲ್ಲಿರೋರೆಲ್ಲ ಚ ಬಂದಿದ್ದರು. ಅವರೆಲ್ಲ ನಂಗೆ ತುಂಬಾ ಪರಿಚಯ, ಯಾಕೆಂದರೆ ನಮ್ಮ ಏರಿಯಾ ಅಲ್ವಾ. ಆದ್ದರಿಂದ ಅಮ್ಮ ನೋಡಿ, ಅಮ್ಮ, ಅಕ್ಕ, ಅದಿತಿ ಎಲ್ಲರೂ ಕುತ್ಕೊಂಡಿದ್ದಾರೆ ಪೂಜೆಗೆ. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ.